ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಅದ್ಭುತವಾಗಿರೋ ಸಿನಿಮಾ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಆ ಸಿನಿಮಾ ಯಾವುದು ಅಂತಂದ್ರೆ ಒಂದು ಮುತ್ತಿನ ಕತೆ. ಈ ಸಿನಿಮಾ ಶಂಕರ ನಿರ್ದೇಶನ ಇತ್ತು, ಡಾಕ್ಟರ್ ರಾಜ್ಕುಮಾರ್ ಅವರ ನಟನೆ ಇತ್ತು ಮತ್ತು ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ 58 ವರ್ಷ ವಯಸ್ಸಾಗಿತ್ತು. ಇವಾಗಿನ ನಟರಲ್ಲಿ ಯಾರಲ್ಲೂ ಕೂಡ 58 ವರ್ಷಕ್ಕೆ ಆ ತರ ಒಂದು ಬಾಡಿ ಫಿಟ್ನೆಸ್ ಯಾರ್ದು ಕೂಡ ನಾವು ನೋಡೋದಕ್ಕೆ ಸಿಗೋದಿಲ್ಲ. ಮತ್ತೆ ಈ ಸಿನಿಮಾದ ಒಂದಷ್ಟು ವಿಷಯಗಳು ಎಲ್ಲರಿಗೂ ಗೊತ್ತಿರುತ್ತೆ, ಅದನ್ನ ಬಿಟ್ಟು ಬೇರೆ ವಿಷಯಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಈ ಸಿನಿಮಾ ಒಂದಷ್ಟು ದಾಖಲೆಗಳು ಏನು ಅಂತಂದ್ರೆ, ಅಣ್ಣವರು 58ನೇ ವಯಸ್ಸಿನಲ್ಲಿ ಆಕ್ಸಿಜನ್ ಮಾಸ್ಕ್ ಇಲ್ಲದೆ ಸಂಪೂರ್ಣ ನೀರಿನಲ್ಲಿ ಚಿತ್ರೀಕರಣ ಮಾಡಿದಂತ ಸಿನಿಮಾ. ಚಿತ್ರೀಕರಣ ಕರಾವಳಿ ಭಾಗದಲ್ಲಿ ಮಾಲ್ಡೀವ್ಸ್ ಅಲ್ಲಿ ನಡೆಯುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ, ಕೃತಕ ಆಕ್ಟೋಪಸ್ ಟೆಕ್ನಾಲಜಿ ಇಲ್ದಿರೋ ಟೈಮಲ್ಲಿ, AI ಇಲ್ದಿರೋ ಟೈಮಲ್ಲಿ ಕೃತಕವಾಗಿ ಆಕ್ಟೋಪಸ್ ನ ಕ್ರಿಯೇಟ್ ಮಾಡಿದಂತ ಸಿನಿಮಾ ಇದು. ಶಂಕರ್ನಾಗ್ ಅವರ ಒಂದು ಅದ್ಭುತ ನಿರ್ದೇಶನ. ಮತ್ತೆ ಇನ್ನೊಂದೇನಂದ್ರೆ, ಶಂಕರ್ನಾಗ್ ಅವ್ರಿಗೆ ಪಾರ್ವತಮ್ಮನವ್ರು ಫಸ್ಟೇ ಹೇಳಿದ್ರಂತೆ, ಶಂಕರ್ ಈ ಸಿನಿಮಾ ಅಷ್ಟಾಗಿ ಯಾಕೋ ಕತೆ ನನ್ಗೆ ಒಪ್ತಾ ಇಲ್ಲ, ಈ ಸಿನಿಮಾನ ಬೇರೆ ಯಾರಿಗಾದ್ರೂ ಮಾಡು, ಒಳ್ಳೆ ಕತೆ ಮಾಡ್ಕೊಂಬ, ಅಣ್ಣವ್ರ ಜೊತೆ ಮಾಡುವಂತೆ ಅಂತ ಅಂದ್ಬಿಟ್ಟು. ಶಂಕರ್ನಾಗ್ ಅವ್ರು ಹೇಳ್ತಾರಂತೆ, ಇಲ್ಲ ಈ ಸಿನಿಮಾ ನಾನು ಅಣ್ಣವ್ರಿಗೆ ಮಾಡ್ಲೇಬೇಕು, ಯಾಕೆ ಅಂತಂದ್ರೆ ನಾನು ಅಣ್ಣವ್ರ ಜೊತೆ ಸಿನಿಮಾ ಮಾಡಿದೀನಿ ಅನ್ನೋ ಒಂದು ಖುಷಿ ನನಗಿರುತ್ತೆ, ಅದಕ್ಕೋಸ್ಕರ ಮಾಡ್ಬೇಕು, ನೀವು ತಲೆ ಕೆಡ್ಸ್ಕೊಬೇಡಿ, ನಾನು ಮಾಡ್ತೀನಿ, ಅಕಸ್ಮಾತ್ ಈ ಸಿನಿಮಾ ಸೋತ್ರೆ ನಾನು ನಿರ್ದೇಶನನೇ ಬಿಟ್ಬಿಡ್ತೀನಿ ಮಾಡೋದನ್ನ ಅಂತ ಹೇಳಿದ್ರಂತೆ. ಪಾರ್ವತಮ್ಮನವ್ರು ಆ ಥರ ಎಲ್ಲ ಯಾಕಪ್ಪ ಮಾತಾಡ್ತೀಯ, ಓಕೆ ಸಿನಿಮಾ ಮಾಡು ನೀನು ಅಂತ ಅಂದ್ಬಿಟ್ಟು. ಶಂಕರ್ನಾಗ್ ಅವ್ರ ಸ್ವಭಾವ ಯಾವ ತರ ಅಂತಂದ್ರೆ, ಯಾರು ಏನ್ ಮಾಡ್ಬೇಡ ಅಂತಾರೋ ಅದನ್ನ ಮಾಡಿ ಸಾಧನೆ ಮಾಡೋ ಒಂದು ಸ್ವಭಾವ ಅವ್ರದ್ದು. ಬಟ್ ಅದೇ ತರ ಸಾಧನೆ ಕೂಡ ಮಾಡಿದ್ದಾರೆ. ಈ ಸಿನಿಮಾ ಯಾವ ತರ ಒಂದು ಜನ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದು ಅಂತಂದ್ರೆ, ಈ ಇಬ್ರು ಲೆಜೆಂಡ್ಗಳು ಸೇರ್ಕೊಂಡಿದ್ದಾರೆ, ಸಿನಿಮಾ ಸಖತ್ ಅದ್ಭುತವಾಗಿರುತ್ತೆ. ಸಿನಿಮಾ ಅದ್ಭುತವಾಗಿತ್ತು, ಬಟ್ ಆ ಒಂದು ಟ್ರೆಂಡ್ ಅವಾಗಿರ್ಲಿಲ್ಲ. ಯಾಕೆಂದ್ರೆ ಈಗ ಕಂಟೆಂಟ್ ನೀವು ನೋಡುವಂತ ಸಿನಿಮಾಗಳು ಅವು ಸ್ವಲ್ಪ ಕಮ್ಮಿ ಇತ್ತು. ಅಣ್ಣವರು ಫ್ಯಾಮಿಲಿ ಆಡಿಯನ್ಸ್, ಕತೆ ಕಾದಂಬರಿ ಸಿನಿಮಾಗಳನ್ನ ಜಾಸ್ತಿ ಮಾಡ್ತಿದ್ರು, ಲವ್ ಸ್ಟೋರಿ ಸಿನಿಮಾಗಳನ್ನ. ಸಡನ್ ಆಗಿ ಈ ತರ ಒಂದು ಟರ್ನ್ ಆದಾಗ ಓಕೆ ಎಲ್ಲರಿಗೂ ಹಂಗೆ ಅನ್ಸಿತ್ತು. ಬಟ್ ಸಿನಿಮಾ ಬಿಡುಗಡೆಯಾಗಿ ಅದ್ಭುತವಾಗಿರೋ ಯಶಸ್ಸನ್ನು ಕಾಣುತ್ತೆ. ಈ ಸಿನಿಮಾದ ಕಲೆಕ್ಷನ್ ಬಗ್ಗೆ ಲಾಸ್ಟ್ ಅಲ್ಲಿ ನೋಡೋಣ. ಈ ಸಿನಿಮಾದ ಆನ್ಲೈನ್ ಸ್ಟೋರಿ ಏನು ಅಂತಂದ್ರೆ, ಕಾಕಿ ಮತ್ತು ಐತು. ಐತು ಕಾಕಿ ಇಬ್ರು ಪರಸ್ಪರ ಪ್ರೀತಿಸಿರ್ತಾರೆ. ಕಾಕಿಯವರ ತಂದೆ ಬಂದು 50 ಮುತ್ತುಗಳನ್ನ ತಂದ್ಕೊಟ್ರೆ ಮಾತ್ರ ನಿನಗೆ ಕಾಕಿನ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅಣ್ಣವರು ಕೂಡ ತಮ್ಮ ಪ್ರಾಣನ ಪಣಕ್ಕಿಟ್ಟು ಮುತ್ತುಗಳನ್ನ ತಗೊಂಡು ಮದುವೆ ಮಾಡ್ಕೊಡ್ತಾರೆ. ಅದಾದ್ಮೇಲೆ ಇಬ್ರಿಗೂ ಪರಸ್ಪರ ಒಂದು ಮಗು ಆಗುತ್ತೆ. ಆ ಮಗುಗೆ ಒಂದು ಚೇಳ್ ಕಚ್ಚಿ ಪಾಯ್ಸನ್ ಆಗಿರುತ್ತೆ. ಸೊ ಆಗ ಅಣ್ಣವರು ಮತ್ತೆ ಅವ್ರ ಪ್ರಾಣ ಪಣಕ್ಕಿಟ್ಟು ಮತ್ತೆ ಅಂದ್ರೆ ಟ್ರೀಟ್ಮೆಂಟ್ ಕೊಡ್ಸೋದಕ್ಕೆ ದುಡ್ಡು ಬೇಕಲ್ಲ, ಆ ಸಮುದ್ರದ ಆಳಕ್ಕೆ ಇಳಿದಾಗ ಅವ್ರಿಗೆ ಒಂದು ಅಪರೂಪವಾಗಿರೋಂಥ ಮುತ್ತು ಸಿಗುತ್ತೆ. ಆ ಮುತ್ತನ್ನ ತಗೊಬಂದವರು ಏನ್ ಮಾಡ್ತಾರೆ ಅಂದ್ರೆ, ಈಗ ಟ್ರೀಟ್ಮೆಂಟ್ ದುಡ್ಡು ಬೇಕು, ಅದಕ್ಕೋಸ್ಕರ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ಗೆ ಹೇಳ್ತಾರೆ, ಈ ಮುತ್ತು ನನಗೆ ಕೊಟ್ಬಿಡು, ನಾನು ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಕೊನೆಗೆ ಗೊತ್ತಾಗುತ್ತೆ ಆ ಮುತ್ತಿನ ವ್ಯಾಲ್ಯೂ ಬಂದು 10 ಲಕ್ಷ ರೂಪಾಯಿ ಇರುತ್ತೆ ಅವಾಗಿನ ಕಾಲಕ್ಕೆ ಅಂತ ಅಂದ್ಬಿಟ್ಟು. ಸೊ ಅಣ್ಣವ್ರು ಏನ್ ಮಾಡ್ತಾರೆ, ಅದನ್ನ ಇಟ್ಕೊಂತಾರೆ. ಕೊನೆಗೆ ಆ ಮಗು ಜೀವ ಉಳಿಯುತ್ತಾ ಅಥವಾ ಮುತ್ತಿನಿಂದ ಏನಾಗುತ್ತೆ, ಸಂಬಂಧಿಕರು ಸ್ನೇಹಿತರು ಎಲ್ಲ ಮೋಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಗೆ ಆ ಮುತ್ತಿನ ಅಣ್ಣವ್ರು ಏನ್ ಮಾಡ್ತಾರೆ ಅಂದ್ರೆ, ಸಿನಿಮಾ ಸ್ಟೋರಿ. ಸಿನಿಮಾ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲರೂ ನೋಡಿರ್ತಾರೆ.
ನೋಡ್ದೇ ಇರೋರು ಕೂಡ ಸಿನಿಮಾ ನೋಡಿ. ಮತ್ತು ಅರುಂಧತಿ ನಾಗ್ ಅವ್ರು ಕೂಡ ಹೇಳಿದ್ರಂತೆ ಶಂಕರ್ ನಾಗ್ ಅವ್ರಿಗೆ, ಈ ಸಿನಿಮಾ ಯಾಕೋ ಅಣ್ಣವ್ರಿಗೆ ಹೊಂದುತ್ತಾ ಇಲ್ಲ, ನೀವು ಯಾರಾದರೂ ಒಬ್ಬ ಯಂಗ್ಸ್ಟರ್ಸ್ನ ಇಟ್ಕೊಂಡು ಮಾಡಿ, ಇಲ್ಲ ಯಾರಾದ್ರೂ ಹೊಸಬ್ರಿಗೆ ಮಾಡಿ ಕಂಟೆಂಟ್ ಇರೋ ಸಿನಿಮಾನ, ಅಣ್ಣವ್ರಿಗೆ ಒಂದು ಒಳ್ಳೆ ಕತೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಶಂಕರ್ ನಾಗ್ ಅವರು ಇಲ್ಲ, ಅಣ್ಣವ್ರಿಗೆ ನಾನು ಸಿನಿಮಾ ಮಾಡಲೇಬೇಕು ಅಂತ ಮಾಡಿದ್ರು. ಬಟ್ ಸಿನಿಮಾ ಅದ್ಭುತವಾಗಿ ಯಶಸ್ಸನ್ನು ಕಾಣ್ತು. ಈ ಸಿನಿಮಾದ ಕಲೆಕ್ಷನ್ ಬಜೆಟ್ ಅಂತ ನೋಡೋದಾದ್ರೆ ಬಜೆಟ್ ಬರೀ ಈ ಸಿನಿಮಾದು 30 ಲಕ್ಷ ರೂಪಾಯಿ. ಆಗಿನ ಕಾಲದಲ್ಲಿ 15ರಿಂದ 16 ಲಕ್ಷ ರೂಪಾಯಿ ಈ ಥರ ಆಗ್ತಿತ್ತು ಕನ್ನಡ ಸಿನಿಮಾ. ಶಂಕರ್ ನಾಗ್ ಅವ್ರು ಏನು ಮಾಡ್ತಾರೆ, ಅಂಡರ್ ವಾಟರಿಂಗ್ ಶೂಟಿಂಗು ಮತ್ತು ಕ್ಯಾಮ್ರಾಮನ್ನ ಕೆನಡಾಯಿಂದ ಕರೆಸಿರ್ತಾರೆ. ಇದೆಲ್ಲ ಬಜೆಟ್ ಜಾಸ್ತಿಯಾಗಿ ಹತ್ತತ್ರ ಈ ಸಿನಿಮಾ 30 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಬಟ್ ಬೇರೆ ಹೀರೋ ಆಕ್ಟ್ ಮಾಡಿದ್ರೆ ಈ ಸಿನಿಮಾ ಲಾಸ್ ಆಗ್ತಿತ್ತು ಅನ್ಸುತ್ತೆ, ಅಥವಾ ಬೇರೆ ಯಾರೇ ಡೈರೆಕ್ಷನ್ ಮಾಡಿದ್ರು ಈ ಸಿನಿಮಾ ಲಾಸ್ ಆಗ್ತಿತ್ತು. ಬಟ್ ಆದರೆ ಇವರಿಬ್ಬರು ಕಾರಣದಿಂದನೇ ಸಿನಿಮಾ 54 ಲಕ್ಷ ರೂಪಾಯಿ ಕಲೆಕ್ಟ್ ಆಗುತ್ತೆ. ಅಂದರೆ ಪ್ರೊಡ್ಯೂಸರ್ಗೆ ಹಾಕಿದ ದುಡ್ಡು ಸೇಫ್ ಆಗುತ್ತೆ, ಡಬಲ್ ದುಡ್ಡು ಕೂಡ ಬರುತ್ತೆ. ಬೇರೆ ಸಿನಿಮಾಗಳೆಲ್ಲ 200-300 ದಿನ, ಒಂದು ವರ್ಷ ಓಡಿ ಸಿನಿಮಾ ಏನು ಕಲೆಕ್ಟ್ ಮಾಡ್ತಿತ್ತು ಅಮೌಂಟು, ಅದನ್ನೆಲ್ಲ ಈ ಸಿನಿಮಾ ಬರೀ 7 ವಾರದಲ್ಲಿ ಕಲೆಕ್ಟ್ ಮಾಡುತ್ತೆ. ಬಟ್ ಈ ಸಿನಿಮಾ ಬಂದು ಪರ್ಲ್ ಅನ್ನೋ ಒಂದು ಕಾದಂಬರಿ ಆಧಾರಿತ ಸಿನಿಮಾ ಆಗಿರುತ್ತೆ. ಅಲ್ಲಿ 5 ಅದ್ಭುತ ಹಾಡುಗಳಿವೆ. 5 ಹಾಡುಗಳಿಗೂ ವೈದ್ಯನಾಥ್ ಅವರು ಸಂಗೀತ ಕೊಟ್ಟಿರ್ತಾರೆ, ಚಿ ಉದಯಶಂಕರ್ ಅವರು ಸಾಹಿತ್ಯ ಬರೆದಿರ್ತಾರೆ. ಅಣ್ಣವ್ರ ಸಿನಿಮಾಗಳಿಗೆಲ್ಲ ಆಗೊಂದು ಟ್ರೆಂಡ್ ಸ್ಟಾರ್ಟ್ ಆಗಿತ್ತು. ಚಿ ಉದಯಶಂಕರ್ ಅವರು ಯಾವುದೇ ಸಿನಿಮಾ ಮಾಡಿದ್ರು ಅಣ್ಣವರು ಅವರೇ ಸಾಹಿತ್ಯ ಬರೀತಿದ್ದು. ಅವ್ರ ಹಾಡುಗಳು ಯಾವ ಥರ ಅದ್ಭುತವಾಗಿರುತ್ತು ಅಂತಂದರೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೂ ಅವ್ರ ಆ ಸಾಂಗ್ಸ್ ತಲುಪ್ತಾ ಇತ್ತು. ಆ ಸಾಂಗ್ಸಿಂದನೇ ತುಂಬ ಅರ್ಧಕ್ಕರ್ಧ ಜನ ಥಿಯೇಟ್ರಿಗೆ ಬರ್ತಿದ್ರು. ಇನ್ನೊಂದು ಅಣ್ಣವ್ರ ಸ್ಟಾರ್ಡಮಿಂದ ಈ ಸಿನಿಮಾ ಅದ್ಭುತವಾಗಿ ಒಂದು ಕಲ್ಟ್ ಸಿನಿಮಾ ಅಂತಲೇ ಬಿಂಬುತ್ತೆ. ಇದುವರೆಗೂ ಕರ್ನಾಟಕದಲ್ಲಿ ಅಂದರೆ ಅವಾಗಿಂದ ಇಂಡಸ್ಟ್ರಿ ಯಾವಾಗ ಸ್ಟಾರ್ಟ್ ಆಯಿತು ಅಲ್ಲಿಂದ ಇಲ್ಲಿವರೆಗೂ ಕೂಡ ಆಕ್ಸಿಜನ್ ಮಾಸ್ಕ್ ಇಲ್ಲದೆ ಯಾರು ಕೂಡ ಅಂಡರ್ ವಾಟರಿಂಗ್ ಶೂಟಿಂಗ್ ಮಾಡೇ ಇಲ್ಲ ಇದುವರೆಗೂ. ಮಾಡಿರೋದು ಏಕೈಕ ನಟ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಮಾತ್ರನೇ. ಇಡೀ ಭಾರತದಲ್ಲಿ ಅಂಡರ್ ವಾಟರಿಂಗ್ ಶೂಟಿಂಗ್ ಆಗಿರೋ ಮೊದಲನೇ ಮೂವಿ ಅಂತಂದರೆ ಶಂಕರ್ನಾಗ್ ನಿರ್ದೇಶನದ ಒಂದು ಮುತ್ತಿನ ಕತೆ. ಈ ಸಿನಿಮಾದ ರೆಕಾರ್ಡು ಅಂದರೆ ಈ ಸಿನಿಮಾ ತೆರೆ ಹಿಂದಿನ ರೆಕಾರ್ಡ್ಗಳನ್ನೆಲ್ಲ ಏನಿದೆ ಅದನ್ನೆಲ್ಲ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನಿರ್ದೇಶನ ಅಂತ ಬಂದಾಗ ಶಂಕರ್ನಾಗ್ ಅವರೇ ಯಾವತ್ತೂ ಕನ್ನಡ ಇಂಡಸ್ಟ್ರಿಗೆ ಕಿಂಗು, ಎಲ್ಲರಿಗೂ ಅವರೊಂದು ಸ್ಫೂರ್ತಿ ಅಂತಲೇ ಹೇಳ್ತೀನಿ. ಇವಾಗಿನ ಡೈರೆಕ್ಷನ್ ಯಾರಿದ್ದಾರೆ ಅವರೆಲ್ಲ ಶಂಕರ್ನಾಗ್ನ ಫಾಲೋ ಮಾಡ್ಬೋದ್ರೆ ಅದ್ಭುತವಾಗಿರೋ ಸಿನಿಮಾಗಳನ್ನ ಕೊಡ್ತಾರೆ. ಯಾಕಂದ್ರೆ ಇವಾಗೆಲ್ಲ 3 ವರ್ಷಕ್ಕೆ 4 ವರ್ಷಕ್ಕೆ ಒಂದೊಂದು ಸಿನಿಮಾ ಡೈರೆಕ್ಷನ್ ಮಾಡ್ತಾರೆ. ಬಟ್ ಆಗ ಶಂಕರ್ನಾಗ್ ಅವರು ಒಂದು ವರ್ಷಕ್ಕೆ 4ರಿಂದ 5 ಸಿನಿಮಾಗಳು ಕೆಲಸ ಮಾಡ್ತಿರಂತೆ. ಚಿತ್ರಗಳು ಚೆನ್ನಾಗಿ ಓಡ್ಬೇಕಾದ್ರೆ, ಸ್ಟಾರ್ಡಮ್ ಚೆನ್ನಾಗಿರ್ಬೇಕಾದ್ರೆ ಎಲ್ಲರೂ ಕಮರ್ಷಿಯಲ್ ಒಂದು ಸಿನಿಮಾ ಮಾಡೋಣ ಅಂತಾನೆ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಚೆನ್ನಾಗಿ ಕಲೆಕ್ಷನ್ ಕೂಡ ಆಗುತ್ತೆ, ಸಿನಿಮಾ ಚೆನ್ನಾಗಿ ರನ್ ಆಗುತ್ತೆ ಅಂತ ಅಂದ್ಬಿಟ್ಟು. ಅಣ್ಣವರು ಮತ್ತೆ ಶಂಕರ್ನಾಗ್ ಇಬ್ರು ಲೆಜೆಂಡ್ ಕೂಡ ಅವತ್ತು ಯೋಚನೆ ಮಾಡಿದ್ದು, ಈ ಇಮೇಜ್ನ ಒಂದನ್ನ ಬ್ರೇಕ್ ಮಾಡಿ ನಾವು ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಕೊಡೋಣ, ಕಮರ್ಷಿಯಲ್ ಸಿನಿಮಾ ಯಾವಾಗಲೂ ಜನ ನೋಡ್ತಾನೆ ಇರ್ತಾರೆ, ಕಂಟೆಂಟ್ ಸಿನಿಮಾ ಕೊಟ್ಟು ಟ್ರೈ ಮಾಡೋಣ ಅಂತ ಮಾಡಿ ಸಿನಿಮಾ ಒಂದು ಮುತ್ತಿನ ಕತೆ. ಆದರೆ ಜನ ಅದನ್ನ ಇಷ್ಟಪಟ್ಟರು, ಜನ ತುಂಬಾ ಜನ ನೋಡಿದ್ರು. ಆದರೆ ಎಲ್ಲೋ ಒಂದು ಕಡೆ ಅಣ್ಣವರು ಕಮರ್ಷಿಯಲ್ ಆಗೇನೆ ಅಥವಾ ಲವ್ ಸ್ಟೋರಿ ಇದನ್ನೇ ಜಾಸ್ತಿ ಇಷ್ಟಪಟ್ಟಿದ್ರಿಂದ ಈ ಒಂದು ಕಲ್ಟ್ ಸಿನಿಮಾ ಅಷ್ಟು ಜನಕ್ಕೆ ರೀಚ್ ಆಗಿಲ್ಲ. ಆ ಸಿನಿಮಾ ಏನಾದರೂ ಈಗೇನು ಕಂಟೆಂಟು ಸಿನಿಮಾಗಳು ಓಡ್ತಿದೆ, ಇವಾಗ ಏನಾದರೂ ಆ ಸಿನಿಮಾ ಬಂದಿತ್ತು ಅಂತಿದ್ರೆ ಯಾವ ಸಿನಿಮಾಗಳು ಅದ್ರ ಮುಂದೆ ನಿಲ್ತಾ ಇರಲಿಲ್ಲ. ಅಷ್ಟು ಅದ್ಭುತವಾಗಿ ಆ ಸಿನಿಮಾ ಯಶಸ್ಸು ಕಾಣ್ತಾ ಇತ್ತು. ಯಾಕಂದ್ರೆ ಪ್ರತಿಯೊಂದು ಒಂದು ಟ್ರೆಂಡ್ ಇರುತ್ತೆ. ಒಂದು ಟೈಮಲ್ಲಿ ಲವ್ ಸ್ಟೋರಿ ಸಿನಿಮಾಗಳೇ ರನ್ ಆಗುತ್ತೆ, ಕೆಲವೊಂದು ಟೈಮಲ್ಲಿ ಮಾಸ್ ಸಿನಿಮಾಗಳೇ ರನ್ ಆಗುತ್ತೆ, ಕೆಲವೊಂದು ಟೈಮಲ್ಲಿ ಕಾಮಿಡಿ ಸಿನಿಮಾಗಳು ರನ್ ಆಗುತ್ತೆ, ಹಂಗೆ ಒಂದು ಟೈಮಲ್ಲಿ ಕಲ್ಟ್ ಸಿನಿಮಾಗಳು ರನ್ ಆಗುತ್ತೆ. ಈ ಸಿನಿಮಾ ಅವಾಗ ಬಂದಿದ್ದು ಒಂದು ಎಲ್ರಿಗೂ ಬೇಜಾರಿದೆ. ಈಗ ಬಂದಿರೋ ಈ ಸಿನಿಮಾ ಮುಂದೆ ಯಾವ ಸಿನಿಮಾ ಕೂಡ ನಿಲ್ತಾ ಇರಲಿಲ್ಲ. ಅಣ್ಣವ್ರ ನಟನೆಗಂತೂ ಯಾವ ನಟ ಕೂಡ ನಿಂತ್ಕೊಂತಾ ಇರಲಿಲ್ಲ. ಅಷ್ಟು ಅದ್ಭುತವಾಗಿತ್ತು ಶಂಕರ್ ನಾಗ್ ಅವರ ಡೈರೆಕ್ಷನ್ ಅಲ್ಲಿ ಅಣ್ಣವ್ರ ನಟನೆ ನೋಡೋದೇ ಒಂದು ಹಬ್ಬ.
ಈ ಸಿನಿಮಾ ಯೂಟ್ಯೂಬಲ್ಲಿ ಕೂಡ ಈಗಲೂ ಅವೈಲೇಬಲ್ ಇದೆ. ಎಲ್ಲರೂ ಸಿನಿಮಾ ನೋಡಿ, ಅದ್ಭುತವಾಗಿದೆ. ಆಗಿನ ಕಾಲದಲ್ಲೆಲ್ಲ ಸೋಷಿಯಲ್ ಮೀಡಿಯಾ ಇರಲಿಲ್ಲ ಅಥವಾ ಟಿವಿ ಮಾಧ್ಯಮ ಇರಲಿಲ್ಲ. ಶಂಕರ್ನಾಗ್ ಒಂದು ರೇಡಿಯೋ ಹೇಳಿದ್ರಂತೆ, ಈ ಸಿನಿಮಾ ಮಾಡ್ಬೇಕಾದ್ರೆ ನಾನು ಅಣ್ಣವ್ರ ಒಂದು ಬೇರೆ ತರ ಒಂದು ಇಮೇಜ್ನ ನನ್ನ ಒಂದು ಕಲ್ಪನೆಯಲ್ಲಿ ಕಟ್ಕೊಡ್ಬೇಕಾಗಿತ್ತು. ಇದ್ರಲ್ಲಿ ನಾನು ಸೋತೆ. ಬಟ್ ಆದ್ರೆ ಒಂದು ಖುಷಿ ಏನಂತಂದ್ರೆ, ನಾನು ಅಣ್ಣವ್ರಿಗೆ ಸಿನಿಮಾ ಮಾಡಿದ್ದೀನಿ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ ಅನ್ನೋದು ನನ್ಗೊಂದು ಖುಷಿ ಇದೆ. ಮತ್ತೆ ಇನ್ಯಾವತ್ತೂ ಈ ತರ ಒಂದು ಅವಕಾಶ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಅಂತ ಅವತ್ತೇ ಶಂಕರ್ನಾಗ್ ಅವರು ಕೂಡ ಹೇಳ್ಕೊಂಡಿದ್ರಂತೆ. ಇದಾಗಿತ್ತು ಶಂಕರ್ನಾಗ್ ನಿರ್ದೇಶನದ ಕೊನೆಯ ಸಿನಿಮಾ, ಅಣ್ಣವರ ನಟನೆಯ ಒಂದು ಮುತ್ತಿನ ಕತೆ. ಕೆಲವೊಂದಷ್ಟು ಜನ ಅನ್ಕೋತಿದ್ರು ಶಂಕರ್ನಾಗು ನಿರ್ದೇಶನ ಕೊನೆಗೊಳಿಸೋದಕ್ಕೆ ಈ ತರ ಒಂದು ನೋವೇ ಕಾರಣ ಅಂತ ಅನ್ಬಿಟ್ಟು, ಈ ತರ ಒಂದು ಅಣ್ಣವ್ರಿಗೆ ಸೋಲಿನ ಚಿತ್ರ ಕೊಟ್ಟೆ ಕೊನೆಯಲ್ಲಿ ಅಂತ ನೋವೇ ಕಾರಣ ಅಂತ ಅನ್ಬಿಟ್ಟು. ಆದ್ರೆ ನಿಜಕ್ಕೂ ಆ ನೋವಂತೂ ಅವರಿಗೆ ಇರಲ್ಲ, ಯಾಕಂದ್ರೆ ಸಿನಿಮಾ ಅದ್ಭುತವಾಗಿ ಸಕ್ಸಸ್ನ ಕಂಡ್ತು. ಬಟ್ ಪ್ರದರ್ಶನ ಮಾತ್ರ ಕಮ್ಮಿ ದಿನಗಳಲ್ಲಿ ಕಂಡಿದೆ ಅಷ್ಟೇ. ನಿಮಗೆ ಈ ಸಿನಿಮಾ ಬಗ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.